ನಾನು ಮೊನ್ನೆ ಕರ್ನಾಟಕದೊಳಗೆ ಒಂದು ಗುಲ್ಬರ್ಗ ಸೈಡ್ ಹೋದ್ಮೇಲೆ ಏನಾಗಿತ್ತು ಅಂತ ಕೇಳಿದ್ರೆ, ಸ್ವಲ್ಪ ಕಾರ್ ಗಾಡಿ ಕೆಟ್ಟಿತ್ತು, ಬಸ್ಸಿಗೆ ಹತ್ತಿ ಬಿಟ್ಟೆ ನೋಡ್ರಿ. ಹತ್ತ ಮೇಲೆ ಏನಾಯ್ತು ಅಂತ ಕೇಳಿದ್ರೆ, ಬಸ್ ಎಲ್ಲ ಸಿದ್ದರಾಮಯ್ಯ ಮಾಡ್ಯಾರಲ್ಲ, ಈ ಆಧಾರ್ ಕಾರ್ಡ್ ತೋರಿಸಿ ಎಲ್ಲ ಹೆಣ್ಮಕ್ಳು ಬಸ್ನಾಗ ಹತ್ತಿದ್ರಿ. ಎಲ್ಲ ಎಜುಕೇಟೆಡ್ ಹುಡುಗರು, ಎಲ್ಲ ಎಜುಕೇಟೆಡ್ ಹುಡುಗರು. ಏನಾರ ಸ್ವಾಮಿಗಳದಾರ ಅಂತ ತಿಳ್ಕೊಂಡು ಒಂದು ಸೀಟ್ ಕೊಡ್ತಾರ ಅಂತ ತಿಳ್ಕೊಂಡು ನಾನು ನೋಡಿದೆ. ಸ್ವಾಮಿಗಳದಾರ ಒಂದು ಸೀಟ್ ಕೊಡ್ತಾರ ಅಂತ ತಿಳ್ಕೊಂಡು ನಾನು ನೋಡಿದೆ. ಎಲ್ಲಾ ಕಡೆ ತಿರ್ಗಾಡಿದೆ, ಎಲ್ಲರೂ ಅವ್ರವ್ರ ಸೀಟಿಗೆ ಕೂತು ಮೊಬೈಲ್ದಾಗ ಕೈ ಆಡ್ಸೋದೇ ಆಡ್ಸೋದು, ವಾಟ್ಸಪ್ ತಿಕ್ಕದೇ ತಿಕ್ಕದು, ಫೇಸ್ಬುಕ್ ತಿಕ್ಕದೇ ತಿಕ್ಕದು, ಇವೆಲ್ಲ ಇನ್ಸ್ಟಾಗ್ರಾಮ್ ತಿಕ್ಕದೇ ತಿಕ್ಕದು. ಸ್ವಾಮಿಗಳು ಅನ್ನೋದು ಗೌರವನೇ ಇಲ್ಲ. ನಾ ಎಜುಕೇಟೆಡ್ ಅದಾರ, ಸ್ವಲ್ಪ ಹೇಳಿದ್ರೆ ಮುಂದೆ ಏನಾರ ಅವಕಾಶ ಕೊಡ್ತಾರೆ, ಏನ್ ಸೀಟ್ ಕೊಡ್ತಾರೆ ಅಂತ ತಿಳ್ಕೊಂಡು, ದಯವಿಲ್ಲದ ಧರ್ಮ ಅದಾವುದ ಅಂತ ತಿಳ್ಕೊಂಡು ಬಸ್ಸಿನೊಳಗೆ ಹಾಕ್ತಾರಲ್ರಿ, ಅದು ನೋಡಿ ಹೋದೆ, ಭಾಳ ಚೆನ್ನಾಗಿ ಹಾಕ್ಯಾರ ಅಂತ ತಿಳ್ಕೊಂಡು ನಾ ಹೋದೆ. ಎಜುಕೇಟೆಡ್ ವಿದ್ಯಾರ್ಥಿಗಳನ್ನು ನೋಡಿ ದಯವಿಲ್ಲದ ಧರ್ಮ ಅದಾವುದ ಅಂತ ತಿಳ್ಕೊಂಡು ಹೋದೆ. ಅಲ್ಲಿ ಒಬ್ಬ ಕುಂತಾವಂತಾನ, ಇನ್ನೊಂದು ಅಲ್ಲಿ ಎದುರಿಗೆ ಐತ್ರಿ, ಏನ್ ವಚನ ಇತ್ತು ಅಂತ ಕೇಳಿದ್ರೆ, ನಮ್ಮ ಚಿಂತೆ ನಮಗೆ ಸಾಲದು, ಪರರ ಚಿಂತೆ ನಮಗೆ ಕೈಯ ಅಂತ ತಿಳಿತಿದ್ರೆ ನಮ್ಗೆ ಹೇಳೋದು.